ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back my YouTube channel. ಮೊದಲನೇದಾಗಿ ಇವತ್ತು ಗುರುವಾರ, ತುಂಬ ಒಳ್ಳೆಯ ದಿನ. ಅದರಲ್ಲೂ ಇವತ್ತು ಮೇ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಮೋಹಿನಿ ಏಕಾದಶಿ, ತುಂಬ ಒಳ್ಳೆಯ ದಿನ. ಗುರುವಾರ ಬಿದ್ದಿದೆ, ಅದು ನಮ್ಮೆಲ್ಲರ ಸೌಭಾಗ್ಯ. ಹಿಂದೂ ಧರ್ಮದಲ್ಲಿ ಏಕಾದಶಿ ಉಪವಾಸವನ್ನು ವಿಷ್ಣುವಿಗೆ ಅರ್ಪಿಸಲಾಗುತ್ತದೆ. ಅದು ಮೋಹಿನಿ ಏಕಾದಶಿ ಪ್ರತಿ ವರ್ಷ ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯಂದು ಮೋಹಿನಿ ಏಕಾದಶಿ ವ್ರತ ಬಿದ್ದಿದೆ. ಈ ಮೋಹಿನಿ ಏಕಾದಶಿ ಬಗ್ಗೆ ನನಗೆ ಎರಡು ಕತೆಗಳು ಗೊತ್ತು, ನಿಮ್ಮ ಮುಂದೆ ಅದನ್ನು ಹೇಳ್ತೀನಿ. ಮೋಹಿನಿ ಏಕಾದಶಿ ವ್ರತವನ್ನು ಜಗತ್ತಿನ ಸೃಷ್ಟಿಕರ್ತನಾದ ಭಗವಾನ್ ವಿಷ್ಣುವಿಗೆ ಸಮರ್ಪಿಸಲಾಗುತ್ತದೆ. ಪುರಾಣಗಳ ಪ್ರಕಾರ ಈ ದಿನ ವಿಷ್ಣು ಮೋಹಿನಿ ರೂಪದಲ್ಲಿ ದೇವರುಗಳಿಗೆ ಮತ್ತು ರಾಕ್ಷಸರಿಗೆ ಅಮೃತವನ್ನು ಹಂಚುತ್ತಾನೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಈ ದಿನವು ವಿಷ್ಣು ಭಕ್ತರಿಗೆ ವಿಶೇಷವಾಗಿ ಮುಖ್ಯವಾಗಿದೆ ಮತ್ತು ರಾಯರು ಭಕ್ತರಿಗೂ ಸಹ ವಿಶೇಷವಾಗಿದೆ. ಮೋಹಿನಿ ಏಕಾದಶಿ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಏಕಾದಶಿ ತಿಥಿಗಳಲ್ಲಿ ಒಂದಾಗಿದೆ. ಈ ದಿನ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಮೋಹಿನಿ ಏಕಾದಶಿಯಂದು ಉಪವಾಸ ಆಚರಿಸುವುದರಿಂದ ಒಬ್ಬ ವ್ಯಕ್ತಿಯು ಎಲ್ಲ ಬಾಂಧವ್ಯದ ಬಂಧನಗಳಿಂದ ಮುಕ್ತನಾಗುತ್ತಾನೆ. ಅಂದರೆ ಈ ಉಪವಾಸವು ಲೌಕಿಕ ಪ್ರಲೋಭನೆಗಳಿಂದ ದೂರವಿರಲು ನಿಮಗೆ ಸಹಾಯ ಮಾಡುತ್ತದೆ. ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ನಾವು ಆಚರಿಸುವುದರಿಂದ ನಮ್ಮ ಜೀವನದ ಎಲ್ಲ ಪಾಪಗಳು ಪರಿಹಾರವಾಗುತ್ತದೆ ಅನ್ನೋದು ನನ್ನ ನಂಬಿಕೆ. ಇಷ್ಟಾರ್ಥಗಳು ಕೂಡ ಈಡೇರುತ್ತವೆ. ಈ ಏನಿದೆ ಸ ಏಕ್ ಮೋಹಿನಿ ಏಕಾದಶಿ ನಿಮಗೆ ಸಂತೋಷ ಮತ್ತು ಅದೃಷ್ಟವನ್ನು ತಂದುಕೊಡುವಂಥ ಏಕಾದಶಿ ಕೂಡ ಆಗಿದೆ. ವಿಷ್ಣುವಿನ ಇಪ್ಪತ್ನಾಲ್ಕು ಅವತಾರಗಳಲ್ಲಿ ಮೋಹಿನಿ ಅವತಾರವು ಕೂಡ ಒಂದಾಗಿದೆ. ವಿಷ್ಣು ಮೋಹಿನಿ ಅವತಾರವನ್ನು ಎತ್ತಿದ್ದೇನಕ್ಕೆ ಸಮುದ್ರ ಮಂಥನ ಸಮಯದಲ್ಲಿ ತೆಗೆದುಕೊಳ್ತಾರೆ ಮೋಹಿನಿ ಅವತಾರವನ್ನು ಎಂದ ಪುರಾಣಗಳಲ್ಲಿ ಹೇಳಲಾಗಿದೆ. ಈ ಅವತಾರ ಎಂಥವರಲ್ಲೂ ಮೋಡಿ ಮಾಡುವಂಥದ್ದಾಗಿದೆ. ವಿಷ್ಣು ತನ್ನ ಮೋಹಿನಿ ಅವತಾರದಲ್ಲಿ ಅಮೃತವನ್ನು ದೇವರು ಮತ್ತು ರಾಕ್ಷಸರಿಗೆ ಹಂಚಿದನೆಂದು ಹೇಳಲಾಗುತ್ತದೆ. ಮೋಹಿನಿ ಏಕಾದಶಿ ವ್ರತವನ್ನು ಆಚರಿಸೋದ್ರಿಂದ ಆತ್ಮವು ಶುದ್ಧೀಕರಣಗೊಳ್ಳುತ್ತದೆ, ನಕಾರಾತ್ಮಕತೆ ದೂರವಾಗುವುದು, ದೈವಿಕ ಅನುಗ್ರಹ ದೊರೆಯುತ್ತದೆ. ಶಾಂತಿ, ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಜಾಗೃತಿಗಳನ್ನು ಬಯಸುವವರಿಗೆ ಇದು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ ಅಂತ ಹೇಳಬಹುದು. ಇನ್ನೊಂದು ಕತೆ ನಿಮಗೆಲ್ಲರಿಗೂ ಗೊತ್ತಿರಲೇಬೇಕು, ಭಸ್ಮಾಸುರ ಕತೆ. ಅದು ಭಸ್ಮಾಸುರ ಎಂಬ ರಾಕ್ಷಸ ಇರ್ತಾನೆ. ಶಿವ ಮತ್ತು ಅವರು ತಲೆಯನ್ನು ಸ್ಪರ್ಶದಿಂದ ಬೂದಿ ಮಾಡುವ ವಿಶೇಷ ಉಡುಗೊರೆಯನ್ನು ಅವನು ಗೆದ್ಕೋತಾನೆ. ಯಾಕಂದರೆ ಶಿವನ ಹತ್ರ ತಪಸ್ಸು ಮಾಡಿ ವರ ಪಡ್ಕೋತಾನೆ. ನಾನು ಯಾರ ತಲೆ ಮೇಲೆ ಕೈ ಇಟ್ಟರೂ ಅವರು ಭಸ್ಮ ಆಗಬೇಕು ಅಂತ ವರ ಪಡ್ಕೋತಾನೆ. ಆವಾಗ ಏನು ಮಾಡ್ತಾನೆ, ಭಸ್ಮಾಸುರ ಟೆಸ್ಟ್ ಮಾಡಬೇಕಲ್ಲ ಅಂತೇಳಿ ನಿನ್ನ ಮೇಲೆ ಕೈ ಇಡ್ತೀನಿ ಅಂತ ಶಿವನ ಮೇಲೇ ಕೈ ಇಡೋಕೆ ಹೊರಡ್ತಾರೆ. ಆವಾಗ ಶಿವ ಓಡಲು ಸ್ಟಾರ್ಟ್ ಮಾಡ್ಕೋತಾರೆ. ಆವಾಗ ಅವ್ರನ್ನ ಗಮನ ಸೆಳೆಯೋಕ್ಕೋಸ್ಕರ ಭಗವಾನ್ ವಿಷ್ಣು ಭಸ್ಮಾಸುರನ ಗಮನ ಸೆಳೆಯೋಕ್ಕೋಸ್ಕರ ಮೋಹಿನಿ ಅವತಾರವನ್ನು ತಗೊಂಡು ಬರಬೇಕಾದ್ರೆ ದಾರಿಲಿ ಭಸ್ಮಾಸುರ ಮೋಹಿನಿ ನೋಡದೆ ಇರೋಕ್ಕಾಗ್ತಾಯಿಲ್ಲ. ಯಾಕಂದರೆ ಅಷ್ಟು ರೂಪವತಿ ಆಗಿರ್ತಾರೆ ಮೋಹಿನಿ. ಹಾಗಾಗಿ ಅವ್ರ ಜೊತೆ ಮಾತಾಡಿಕೊಂಡು ನೃತ್ಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಡ್ಯಾನ್ಸ್ ಮಾಡಲಿಕ್ಕೆ. ಆವಾಗ ಅವರು ಮೋಹಿನಿ ಅವತಾರದಲ್ಲಿ ಇರತಕ್ಕಂಥ ವಿಷ್ಣು ಅವರು ಸ್ವಲ್ಪ ಸ ತಲೆ ಓಡಿಸಿ ತನ್ನ ತಲೆ ಮೇಲೆ ಕೈ ಇಟ್ಕೊತಾರೆ, ನೃತ್ಯ ಮಾಡ್ತಾನೆ. ಇವನು ಗೊತ್ತಿಲ್ಲದೆ ಭಸ್ಮಾಸುರ ಏನು ಮಾಡ್ತಾನೆ, ಅವನು ತಲೆ ಮೇಲೆ ಕೈ ಇಟ್ಕೊಂಡ್ಬಿಡ್ತಾನೆ. ಆವಾಗ ಭಸ್ಮಾಸುರ ತನ್ನ ಅಹಂಕಾರಕ್ಕೆ ಕಟ್ಟು ಬಿದ್ದು ಬೂದಿ ಆಗ್ತಾನೆ. ಹಾಗೆ ದಯವಿಟ್ಟು ಯಾರೂ ಅಹಂಕಾರ ಪಡಬೇಡಿ, ಅಹಂಕಾರ ಶಾಶ್ವತ ಅಲ್ಲ. ದೇವರಲ್ಲಿ ಭಕ್ತಿ ಮಾಡಿ, ದೇವರಲ್ಲಿ ನಾಮಸ್ಮರಣೆ ಮಾಡಿ, ದೇವರ ಪಾದ ಸೇವಕ ಅಥವಾ ಸೇವಕಿಯಾಗಿ ನಿಮಗೆ ಯಾವುದೇ ರೀತಿ ತೊಂದರೆ ಇರುವುದಿಲ್ಲ. ಇದು ನನ್ನ ಮನದಾಳದ ಮಾತು. ಏಕಾದಶಿ ದಿನ ಕೆಲವರು ಉಪವಾಸ ಮಾಡ್ತಾರೆ, ಕೆಲವರು ಆರೋಗ್ಯ ಸಮಸ್ಯೆ ಇರುವಂಥವ್ರು ಉಪವಾಸ ಮಾಡೋದಿಲ್ಲ. ಕೆಲವರು ಹಣ್ಣು ತರಕಾರಿ ತಿಂದ್ಕೊಂಡು ಉಪವಾಸ ಮಾಡಿದ್ರೆ, ಕೆಲವೊಬ್ಬರು ನೀರು ಸಮೇತ ಕುಡಿದೇ ಉಪವಾಸ ಮಾಡ್ತಾರೆ, ನಿರ್ಜಲ ಏಕಾದಶಿಯನ್ನು ಮಾಡ್ತಾರೆ. ಕೆಲವೊಬ್ಬರು ಏನಂದರೆ ಆರೋಗ್ಯ ಸಮಸ್ಯೆಗಳಿರೋರು, ಟ್ಯಾಬ್ಲೆಟ್ಸ್ ತೊಗೊಳ್ಳುವಂಥವ್ರು ಮಾಡೋಕ್ಕಾಗಲ್ಲ. ನೀವು ಶಕ್ತಿ ಮೀರಿ ಪ್ರಯತ್ನ ಪಡಬೇಡಿ. ಹಾಲು ಬಾಳೆಹಣ್ಣು ತಿಂದ್ಕೊಂಡು ಹಣ್ಣುಗಳು ತಿಂದ್ಕೊಂಡು ಸ್ವಲ್ಪ ಮೇಂಟೈನ್ ಮಾಡ್ಬೋದು. ನಿಮ್ಮ ಕೈಲಿ ಆಗಿಲ್ಲ ಅಂದರೆ ದಯವಿಟ್ಟು ಪ್ರಯತ್ನ ಪಡೋಕ್ಕೆ ಹೋಗಬೇಡಿ. ಆಗಿಲ್ಲ ಅಂದರೆ ಸರಿ ಅಂತೇಳಿ ನಾನು ರಾಯರು ಬೃಂದಾವನ ತಂದಿದ್ನಲ್ಲ ಮಂತ್ರಾಲಯದಿಂದ, ಅಭಿಷೇಕ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ. ರಾಯರಿಗೆ ಫೋಟೋ ಎಲ್ಲ ಒರೆಸಿ ಗಂಧ ಎಲ್ಲ ಇಟ್ಟು ಆಗಿತ್ತು. ಫಸ್ಟು ರಾಯರ ಬೃಂದಾವನಕ್ಕೆ ಅಭಿಷೇಕ ಮಾಡ್ಕೊಳ್ಳೋಣ ಅಂತ ಸ್ಟಾರ್ಟ್ ಮಾಡಿದೆ. ಏಕಾದಶಿ ದಿನ ಗಂಧ ಮಾತ್ರ ಉಪಯೋಗಿಸಬೇಕು ರಾಯರಿಗೆ. ನೀವು ಎಷ್ಟೋ ಜನ ಮೇನ್ ಬಾಕ್ಸಲ್ಲಿ ಮೆಸೇಜ್ ಮಾಡಿದ್ದೀನ, ರಾಯರಿಗೆ ಕುಂಕುಮ ಅರಿಶಿನ ಹಚ್ಚಬಾರ್ದು, ಕೇವಲ ಗಂಧವನ್ನು ಮಾತ್ರ ಬಳಸಬೇಕು. ತುಳಸಿ ದೇವಿಗೆ ನೀರನ್ನು ಹಾಕಬಾರ್ದು ಇವತ್ತು, ತುಳಸಿ ದೇವಿನ ಟಚ್ ಸಹ ಮಾಡಬಾರ್ದು. ನೀವು ಹಿಂದಿನ ದಿನಾನೇ ಏಕಾದಶಿ ಅಂತ ಗೊತ್ತಿರುತ್ತಲ್ವ, ನಾಳೆ ಏಕಾದಶಿ ಅನ್ನೋಂಗೆ ತುಳಸಿನ ಕಿತ್ತು ಇಟ್ಕೊಂಡಿರಬೇಕು. ಏಕಾದಶಿ ದಿವಸ ತುಳಸಿನ ಟಚ್ ಕೂಡ ಮಾಡಬಾರ್ದು. ಯಾಕಂದರೆ ತುಳಸಿ ದೇವಿ ಕೂಡ ವಿಷ್ಣು ಪರಮಾತ್ಮನಿಗೆ ಉಪವಾಸ ಒಂದು ವ್ರತವನ್ನು ಕೈಗೊಂಡಿರ್ತಾರೆ. ನೀವು ತುಳಸಿ ದೇವಿಯನ್ನು ಟಚ್ ಮಾಡಿದಾಗ ಆಕೆಯ ವ್ರತಕ್ಕೆ ಭಂಗ ಆದಂಗಾಗುತ್ತೆ. ಹಾಗಾಗಿ ತುಳಸಿ ದೇವಿಯನ್ನು ನೀವು ಏಕಾದಶಿ ದಿವಸ ಸ್ಪರ್ಶ ಮಾಡಬಾರ್ದು. ನಂತರ ರಾಯರಿಗೆ ಅಭಿಷೇಕ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಗಂಧ ಲೇಪನ ಎಲ್ಲ ಮಾಡಿ, ತುಳಸಿ ಗಂಧ ಲೇಪನ ಅಲಂಕಾರ ಏನು ಅಭಿಷೇಕ, ತುಳಸಿ ಅಲಂಕಾರ ಅಭಿಷೇಕ, ಜಲ ಅಭಿಷೇಕ, ಮೂರು ರೀತಿಯ ಅಭಿಷೇಕಗಳನ್ನು ಮಾಡಿಕೊಂಡೆ. ಏಕೆಂದರೆ ಏಕಾದಶಿ ನನಗೆ ಗೊತ್ತಿರೋ ಪ್ರಕಾರ ಹಾಲಿನ ಅಭಿಷೇಕ ಮಾಡಬೇಕೋ ಇಲ್ಲೋ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಕೇವಲ ಜಲ ಅಭಿಷೇಕ ಅಷ್ಟೇ ಮಾಡಿಕೊಂಡೆ.
ಕೇಳಿ ತಿಳ್ಕೊಬೋದಿತ್ತು. ನನಗೆ ಅಷ್ಟೊಂದು ಪೇಷನ್ಸ್ ಇರಲಿಲ್ಲ, ಟೈಮ್ ಆಗಿತ್ತು ಅಂಥೇಳಿ ಬೇಗ ಬೇಗನೆ ಮುಗಿಸ್ಕೊಂಡು ಇನ್ನೊಂದು ದಿವಸ ಮಾಡಿದ್ರಾಯಿತು ಅಂಥೇಳಿ. ನೀವು ಈ ವ್ರತವನ್ನು ಆಚರಿಸಿ ಆಚರಿಸುವಾಗ ತಿಳಿದೋ ತಿಳಿದೇನೋ ಏನಾದ್ರು ಒಂದು ತಪ್ಪು ನಿಮ್ಮಿಂದ ಜರುಗಿದರೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಳ್ಳಿ. ನನಗೆ ಈ ರೀತಿ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಿ, ಹೊಟ್ಟೆಗೆ ಹಾಕ್ಕೊಂಡು ನನ್ನ ಕಾಪಾಡಪ್ಪ ತಂದೆ ಅಂತ ಬೇಡ್ಕೊಳ್ಳಿ. ತುಂಬ ಏಕಾದಶಿ ದಿನ ಅನ್ನೋದು ಜೀವನದಲ್ಲಿ ತಿಂಗಳಲ್ಲಿ ಎರಡು ಬಾರಿ ಬರ್ಬೋದು. ನಮ್ಮ ಜೀವನದಲ್ಲಿ ಅದೇ ನಮಗೆ ಒಂದೇನೋ ಒಂಥರ ಹಬ್ಬದ ಥರ. ನಮ್ಮ ರಾಯರ ಭಕ್ತರಿಗಂತೂ ಕೇಳಬೇಕಾ, ರಾಯರು ನಿರ್ಜಲ ಏಕಾದಶಿ ಉಪವಾಸವನ್ನು ಕೈಗೊಂಡಿರ್ತಾರೆ. ಏಕಾದಶಿ ದಿನ ದೇವರಿಗೆ, ನಮ್ಮ ರಾಯರಿಗೆ ಮಠಗಳಲ್ಲಾಗಲಿ, ಮಂತ್ರಾಲಯದಲ್ಲಾಗಲಿ, ಮನೆಯಲ್ಲಾಗಲಿ ಯಾವುದೇ ರೀತಿಯ ಅಲಂಕಾರ ನೈವೇದ್ಯ ಇರುವುದಿಲ್ಲ. ಕೇವಲ ಗಂಧ, ತುಳಸಿ, ನೀರನ್ನು ಮಾತ್ರ ಅರ್ಪಿಸ್ಬೋದು ಅಷ್ಟೇ. ನೀವು ದೇವರ ಮುಂದೆ ಯಾವಾಗಲೂ ಒಂದು ಚೊಂಬಲ್ಲಿ ನೀರಿಡಿ. ಯಾಕೆ ಗೊತ್ತಾ? ದೇವ್ರು ನಮ್ಮಂತೆ ದೇವರು ಕೂಡ ಅಲ್ವಾ, ಅವ್ರಿಗೂ ಬಾಯಾರಿಕೆ, ನಿದ್ರೆ ಎಲ್ಲ ಇರುತ್ತಲ್ವ. ನೀವು ಆದಷ್ಟು ದೇವರು ಮನೆಯಲ್ಲಾಗಲಿ ದೇವ್ರ ಫೋಟೋ ಮುಂದೆ ಯಾವಾಗಲೂ ಅಷ್ಟೇ ಒಂದು ಚೊಂಬಲ್ಲಿ ನೀರಿಡಿ. ನಾನು ಅದನ್ನು ಕೇಳ್ಕೊತೀನಿ. ಇನ್ನು ತುಳಸಿ ಬಗ್ಗೆ ಕೇಳ್ತಾಯಿದ್ರಿ. ನಾನು ಈ ತುಳಸಿನ ನಾನು ಆಲ್ರೆಡಿ ನಾ ಇವತ್ತು ಏಕಾದಶಿ ಅಂದರೆ ನಾನು ನೆನ್ನೆನೇ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ತುಳಸಿನ ಫ್ರಿಜ್ಜಲ್ಲಿ ಇಕ್ಕಿದ್ರೆ ಕರ್ಗಾಗೋಗ್ಬಿಡುತ್ತೆ, ಒಂಥರ ಬ್ಲ್ಯಾಕ್ ಬಂದ್ಬಿಡುತ್ತೆ. ಹಾಗಾಗಿ ನೀವು ಒಂದು ಫ್ರೆಶ್ ಆಗಿರೋ ಬಟ್ಟೆನ ತೊಗೊಂಡು ಅದನ್ನು ಒದ್ದೆ ಮಾಡಿಟ್ಟು ಅದರಲ್ಲಿ ತುಳಸಿನ ಕವರ್ ಮಾಡಿ ಇಡಿ. ನೈಟ್ ನೀವು ಮಲ್ಕೋಬೇಕಾದ್ರೂ ಒಂದು ಸ್ವಲ್ಪ ನೀರು ಚಿಮುಕಿಸಿಡಿ, ಬೆಳಗ್ಗೆವರೆಗೂ ಫ್ರೆಶ್ ಆಗಿರುತ್ತೆ, ಏನೂ ಆಗೋದಿಲ್ಲ. ಈಗಿನ ಬಿಸಿಲಿಗೆ ಸ್ವಲ್ಪ ಟೈಮು ಏನು ದೇವ್ರ ಫೋಟೋಗೆ ಹಾಕಿದ ತಕ್ಷಣವೇ ಹೂವೆಲ್ಲ ಒಂಥರ ಹೂವಾಗಲಿ ತುಳಸಿ ದಳ ಆಗಲಿ ಎಲ್ಲ ಒಂಥರ ಬಾಡೋದಂಗೆ ಕಾಣಿಸುತ್ತೆ. ನೀವು ಬೆಳಗ್ಗೆವರೆಗೂ ಸ್ವಲ್ಪ ಫ್ರೆಶ್ ಆಗಿಡ್ಬೋದು, ಸ್ಟೋರ್ ಮಾಡ್ಬೋದು ಚೆನ್ನಾಗಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದ್ಕಿಂತ ಮಾಮೂಲಿ ಈ ಥರ ಒಂದು ಫ್ರೆಶ್ ಬಟ್ಟೆಲಿ ಹಾಕಿ ಸ್ಟೋರ್ ಮಾಡಿದ್ರೆ ತುಳಸಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನಂದರೆ, ತುಳಸಿನ ನೀವು ದೇವರಿಗೆ ಅರ್ಪಿಸಬೇಕಾದ್ರೆ ಚೆನ್ನಾಗಿ ಕಾಣಿಸ್ಲಿ ಅಂತನೋ ಅಥವಾ ಸ್ವಲ್ಪ ಅಲಂಕಾರವಾಗಿ ಕಾಣಿಸ್ಲಿ ಅಂತನೋ ಅರ್ಪಿಸಬಾರ್ದು. ಯಾಕಂದರೆ ತುಳಸಿಯನ್ನು ಮಂಜರಿ ಅಂದರೆ ಹೂ ಥರ ಬಿಟ್ಟಿರುತ್ತೆ ನೋಡಿ, ಕಾಯಿ ಬೀಜ ಎಲ್ಲ ಅದೇ ತುಳಸಿಯಲ್ಲಿ, ಆ ಥರ ಮಂಜರಿ ಇರುವಂತಹ ತುಳಸಿಯನ್ನು ದೇವರಿಗೆ ಅರ್ಪಿಸಬೇಕು. ಹಾಗಾಗಿ ದೇವರು ಆವಾಗ ಪ್ರಸನ್ನಗೊಳ್ತಾರೆ. ಯಾಕಂದರೆ ತುಳಸಿ ದೇವಿ ಆ ಮಂಜರಿಯನ್ನು ಬಿಡುವಂಥದ್ದೇ ವಿಷ್ಣು ದೇವರಿಗಂತೆ. ಹಾಗಾಗಿ ನಾವು ಮಂಜರಿ ಇರುವಂತಹ ತುಳಸಿಯನ್ನೇ ಆಯ್ದು ದೇವರಿಗೆ ಮುಡಿಸಿದಾಗ ನಮಗೊಂದು ವಿಶೇಷವಾದ ಸ್ಪೆಷಲ್ ಗಿಫ್ಟು ದೇವ್ರ ಕಡೆಯಿಂದ ನಮ್ಗೆ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ. ಕೆಲವೊಂದು ಪುಸ್ತಕಗಳಲ್ಲಿ, ಕೆಲವೊಂದು ಇದರಲ್ಲಿ ನಾನು ನೋಡಿ ತಿಳ್ಕೊಂಡಿರೋದು, ಮಂಜರಿ ಇರುವಂತಹ ತುಳಸಿಯನ್ನು ದೇವರಿಗೆ ಅರ್ಪಿಸಿದ್ರೆ ತುಂಬ ಒಳ್ಳೆಯದು ಅಂತ. ನಾನು ಇದು ಸ್ವಲ್ಪ ಎದ್ದಿದ್ದು ಲೇಟ್ ಆದಿದ್ದರಿಂದ ಬೇಗ ಬೇಗನೆ ಎಲ್ಲ ನಾನು ನೆನ್ನೆನೇ ಎಲ್ಲ ಏಕಾದಶಿ ಅಂದ ತಕ್ಷಣ, ಗುರುವಾರ ಅಂದ ತಕ್ಷಣ ನೆನ್ನೆಯಿಂದಲೇ ನಾನೆಲ್ಲ ಕ್ಲೀನೆಲ್ಲ ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆದ್ರೂ ನಾನು ಬೆಳಗ್ಗೆ ಎದ್ದು ಇನ್ನೂ ಒಂದು ಸಾರಿ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿದ ಮೇಲೇ ಪೂಜೆ ಸ್ಟಾರ್ಟ್ ಮಾಡೋದು ನಾನು. ಸರಿ ಅಂಥೇಳಿ ಬೇಗ ಬೇಗ ಆಚೆ ಎಲ್ಲ ರಂಗೋಲಿ ಹಾಕಿಟ್ಟು ತುಳಸಿ ಹತ್ರ ಎಲ್ಲ ಸ್ವಲ್ಪ ರಂಗೋಲಿ ಎಲ್ಲ ಇಟ್ಬಿಟ್ಟು ಬೇಗ ಬಂದು ಏನು ಫೋಟೋ ಹತ್ರ ನಾನು ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ನಿನ್ನೆ ಎಲ್ಲ ಕ್ಲೀನ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದು ಡೈರೆಕ್ಟು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡು ದೇವ್ರ ಫೋಟೋ ಎಲ್ಲ ಚೆನ್ನಾಗಿ ಅರಿಶಿನ ಉಪ್ಪು ಚೆನ್ನಾಗಿ ನೀ ಆ ನೀರು ನೀರಿನಲ್ಲಿ ಮಿಶ್ರ ಮಾಡಿಕೊಂಡು ಒಂದು ಬಿಳಿ ಶುಭ್ರ ಬಟ್ಟೆಯಿಂದ ಫೋಟೋವನ್ನು ಕ್ಲೀನ್ ಮಾಡಿಕೊಂಡೆ. ಸರಿ ಅಂತೇಳ್ಬಿಟ್ಟು ಆ ಬೃಂದಾವನಕ್ಕೆಲ್ಲ ಅಭಿಷೇಕ ಮಾಡಿ ಅದನ್ನು ಕೂಡ ಪ್ಲೇಸ್ ಮಾಡಿ ಒಂದು ಚೊಂಬಲ್ಲಿ ನೀರಿಟ್ಟು ಅದಕ್ಕೆ ತುಳಸಿ ಹಾಕಿ ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲಾಗೆ ಮಾಡಿಕೊಂಡೆ. ಈ ಸರಿ ತುಳಸಿ ಏನೋ ಸ್ವಲ್ಪ ಕಮ್ಮಿ ಇಟ್ಟಿತ್ತು ಬಿಟ್ಟಿತ್ತು, ಹಾಗಾಗಿ ನಾನು ಅಷ್ಟೊಂದಾಗಿ ಗ್ರ್ಯಾಂಡಾಗಿ ಏನೋ ಹಾಕಕ್ಕೆ ಹೋಗಿರಲಿಲ್ಲ. ಲೈಟಾಗಿ ಹಾಕೋಣ ಅಂಥೇಳಿ ಸ್ವಲ್ಪ ಸ್ವಲ್ಪ ತುಳಸಿನೇ ಹಾಕಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ಏಕಾದಶಿ ಆಗಿರೋದ್ರಿಂದ ರಾಯರಿಗೆ ಯಾವುದೇ ರೀತಿ ಅಲಂಕಾರ ನೈವೇದ್ಯ ಇರೋದಿಲ್ಲ, ಕೇವಲ ತುಳಸಿ ಮಾತ್ರ ಅರ್ಪಿಸಬೇಕು. ನಾನು ಪ್ರತಿ ಬಾರಿ ಇದನ್ನೇ ಹೇಳ್ತಾ ಇದ್ದೀನಿ, ನೀವು ಕೇಳಿದೇ ಕ್ವಶನ್ ಕೇಳ್ತಾ ಇರ್ತೀರ, ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ. ಏಕಾದಶಿ ದಿವಸ ರಾಯರಿಗೆ ತುಳಸಿ ಮಾತ್ರ ಅರ್ಪಿಸಬೇಕು, ಅಲಂಕಾರ ನೈವೇದ್ಯ ಏನು ಇಡುವಂತಿಲ್ಲ, ಕೇವಲ ನೀರನ್ನು ಮಾತ್ರ ಇಡಬೇಕು. ಕುಂಕುಮ ಹಾಗೂ ಅರಿಶಿಣವನ್ನು ದೇ ರಾಯರ ಪೂಜೆಯಲ್ಲಿ ಬಳಸುವಂತಿಲ್ಲ, ಕೇವಲ ಗಂಧವನ್ನು ಮಾತ್ರ ಬಳಸಬೇಕು. ಇದು ನಿಮ್ಗೆ ಅರ್ಥ ಆಗಿದೆ ಅನ್ಕೋತೀನಿ. ಕೆ ನೀವು ಕೆಲವೊಬ್ಬರು ಕೇಳಿದ್ದೀರ ಕ್ವಶನ್ಸು, ಅವ್ರಿಗೆ ಮಾತ್ರ. ಅಲಂಕಾರ ಮಾಡಬೇಕಾದ್ರೆ ಸ್ವಲ್ಪ ನನಗೆ ಕನ್ಫ್ಯೂಸ್ ಆಗುತ್ತೆ, ಎಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತೆ, ಇಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತಾ, ಅಲ್ಲಿಟ್ಟರೆ ಚೆನ್ನಾಗಿ ಕಾಣುತ್ತಾ ಅಂತ ನಾನಂತೂ ಹೆವಿ ಟ್ರೈ ಮಾಡ್ತಾ ಇರ್ತೀನಿ, ಅಲ್ಲಿಟ್ಟು ಇಲ್ಲಿಟ್ಟು ಟ್ರೈ ಮಾಡ್ತಾನೇ ಇರ್ತೀನಿ. ಆದ್ರೂ ಏಕಾದಶಿ ದಿನ ಅಂದರೆ ಏನೋ ಒಂಥರ ಜೋಶ್ ಇರುತ್ತೆ ಮನಸ್ಸಲ್ಲಿ. ಈ ಮೋಹಿನಿ ಏಕಾದಶಿ ಅಂತೂ ತುಂಬಾ ಸ್ಪೆಷಲ್ ಡೇ. ಅದರಲ್ಲೂ ವಿಷ್ಣು ಭಗವಾನ್ ವಿಷ್ಣುವರು ಮೋಹಿನಿ ಅವತಾರದಲ್ಲಿ ಇರುವಂತಕ್ಕಂಥ ಕತೆಗಳು ಕೇಳಲಿಕ್ಕೆ ಏನೋ ಒಂಥರ ರೋಚ ರೋಚಕವಾಗಿರುತ್ತೆ. ನಾವು ಚಿಕ್ಕವರಿರಬೇಕಾದ್ರೆ ಚಿಂಟು ಟಿ ವಿಯಲ್ಲಿ ಪೌರಾಣಿಕ ಕತೆಗಳನ್ನ ಆ್ಯನಿಮೇಷನ್ ಮಾಡಿ ಬಿಡ್ತಿದ್ರು. ಇವಾಗಲೂ ಮೇ ಬಿ ಬರುತ್ತೆ ಅನ್ಕೋತೀನಿ. ಆವಾಗ ಭಗವಾನ್ ವಿಷ್ಣುದು, ಶಿವಂದು, ಇದೆಲ್ಲ ಮೋಹಿನಿ ಅವತಾರದ್ದು, ಶಿವ ಭಸ್ಮಾಸುರಂದು ಅದೆಲ್ಲ ಕತೆಗಳೂ ಹಾಕ್ತಿದ್ರು. ನಮ್ಗೆ ಅವಾಗ ನೋಡಿದ್ದಿದ್ದು ನೆನಪು ಅದು ನಿಮ್ಗೆ ಇವಾಗ ನಾನು ಸ್ಟೋರಿ ಹೇಳಿದ್ದು. ಮೋಹಿನಿ ಏಕಾದಶಿ ಅಂದ ತಕ್ಷಣ ಅದೇ ಅಲ್ವಾ ಅಂತ. ಇನ್ನೊಂದು ಸರಿ ನಾನು ಗೂಗಲಲ್ಲಿ ಕೂಡ ಸರ್ಚ್ ಮಾಡಿದೆ, ಸೇಮ್ ಸ್ಟೋರಿ ಇತ್ತು. ತುಂಬಾ ಖುಷಿ ಆಯಿತು. ಆದ್ರೂ ಚಿಕ್ಕವರಾಗಿಂದನೂ ನೆನ್ಪಿಟ್ಕೊಂಡಿದ್ದೀನಲ್ವ ಅಂತ ನನಗೆ ಏನೋ ಒಂಥರ ಸಂತೋಷ ಆಯಿತು. ಇನ್ನೂ ಒಂದೇನು ಗೊತ್ತಾ, ನೀವು ಅದಕ್ಕೆ ಇದಕ್ಕೆ ಅಂತ ಹಣವನ್ನು ವ್ಯಯ ಮಾಡುವ ಬದಲು ಯಾವ್ದಾದ್ರು ನಿರ್ಗತಿಕರಿಗೆ ದಾನವನ್ನು ಮಾಡಿ. ಆ ಧಾನ್ಯಗಳಾಗಿರ್ಬೋದು, ಹೊದ್ಕೊಳ್ಳಿಕ್ಕೆ ಬೆಡ್ಶೀಟು, ಬಟ್ಟೆ, ಆ ರೀತಿ ಯಾವುದಾದರೂ ಉಪಯೋಗಕ್ಕೆ ಬರುವಂತಹ ವಸ್ತುಗಳನ್ನು ದಾನ ಮಾಡಿ. ಇದೊಂದು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ ಏಕಾದಶಿ ಉಪವಾಸ ಆಚರಣೆ ಮಾಡಲಿಕ್ಕೆ ಯಾರಿಗೂ ಸುಮ್ಮನೆ ಅವಕಾಶ ಸಿಗೋದಿಲ್ಲ. ಅದು ಸಿಕ್ಕಿದೆ ಅಂದರೆ ನಿಮ್ಮಂಥ ಅದೃಷ್ಟವಂತರು ಯಾರೂ ಇಲ್ಲ. ಹಾಗಾಗಿ ಯಾರಿಗೂ ಸುಮ್ಮನೆ ರಾಯರು ಸುಮ್ಮ ಸುಮ್ಮನೆ ಯಾರ ಮನೆಗೂ ಬರೋಕ್ಕಾಗಲ್ಲ. ರಾಯರು ಫೋಟೋ ತರಬೇಕು ಅಂದರೆ, ರಾಯರು ವಿಗ್ರಹ ತರಬೇಕು ಅಂದರೆ ಸುಮ್ಮ ಸುಮ್ಮನೆ ತರೋಕ್ಕಾಗಲ್ಲ. ನಿಮ್ಮ ಹತ್ರ ಎಷ್ಟೋ ದುಡ್ಡಿರ್ಬೋದು, ಸುಮ್ಮ ಸುಮ್ಮನೆ ಮಂತ್ರಾಲಯಕ್ಕೆ ಹೋಗಲ್ಲ, ಹೋಗೋಕ್ಕಾಗೋದೂ ಇಲ್ಲ. ಎಷ್ಟೇ ಕೋಟಿ ಹಣ ಇರ್ಬೋದು ನಿಮ್ಮ ಕೈ ನಿಮ್ಮ ಕೈಲಿ, ರಾಯರು ಅನುಗ್ರಹ ಇತ್ತು, ರಾಯರು ಒಲಿದ್ರೆ ಮಾತ್ರ ನೀವು ಮಂತ್ರಾಲಯಕ್ಕೆ ಹೋಗ್ಬೋದು, ರಾಯರು ಫೋಟೋ ಮನೆಗೆ ಬರುತ್ತೆ. ಸರಿ ಅಂತೇಳಿ ನಾನೆಲ್ಲ ತೆಗೆದಿಟ್ಟು ಅಲಂಕಾರ ಎಲ್ಲ ಮುಗಿಸಿದ್ದೆ. ದೀಪ ಹಚ್ಚಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಇದು ನಮ್ಮ ಮನೆಯ ಇವತ್ತಿನ ಸಿಂಪಲ್ ನಮ್ಮ ರಾಯರ ಅಲಂಕಾರ. ಕೆಲವೊಬ್ಬರು ಕೇಳ್ತಾ ಇರ್ತೀನ, ಅದನ್ನೆಲ್ಲ ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಕೆಲವೊಂದು ಕ್ವಶನ್ಸ್ ಬಗ್ಗೆ, ಏಕಾದಶಿ ಬಗ್ಗೆ ಇನ್ನೂ ಕೆಲವೊಂದು ಮಾಹಿತಿಗಳನ್ನು ಕಲೆಕ್ಟ್ ಮಾಡಿ ಮತ್ತೊಂದು ವೀಡಿಯೋಸಲ್ಲಿ ನಿಮಗೆ ಏಕಾದಶಿ ವ್ರತ ಹೇಗೆ ಆಚರಿಸೋದು, ಏನನ್ನು ಸೇವನೆ ಮಾಡಬಹುದು, ಯಾವುದು ಮಾಡಬಾರ್ದು, ಅದರ ಮಹತ್ವವೇನು, ಯಾವ ರೀತಿ ಅಲಂಕಾರ ರಾಯರಿಗಿಷ್ಟ, ಯಾವ ರೀತಿ ಏಕಾದಶಿ ವ್ರತವನ್ನು ಆಚರಣೆ ಮಾಡೋದು ಅಂತ ಮತ್ತೊಂದು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸರಿ ಅಂತೇಳಿ ಎಲ್ಲ ನಮ್ಮದು ಹೂ ಅಲಂಕಾರ, ತುಳಸಿ ಅಲಂಕಾರ ಎಲ್ಲ ಆಗಿತ್ತು. ನೀವು ನೋಡ್ತಾ ಇದ್ದೀರಿ ನೋಡಿ, ನಾನು ಅದೊಂದು ಚೊಂಬಲ್ಲೂ ಕೂಡ ನೀರಿಟ್ಟಿದ್ದೀನಿ. ನೀವು ಯಾವಾಗಲೂ ನೀರಿಡಬೇಕಾದ್ರೆ ಒಂದು ದಳ ಅಥವಾ ಮೂರು ದಳ, ಐದು ದಳ ತುಳಸಿಯನ್ನು, ಆ ತುಳಸಿ ಎಲೆ ಏನಿದೆ ಆ ನೀರಲ್ಲಿ ಸ್ವಲ್ಪ ಹಾಕಿಡಿ. ತುಳಸಿ ನೀರು ತುಂಬಾ ಶ್ರೇಷ್ಠವಾದದ್ದು. ನೀವು ಗಮನಿಸಿರ್ಬೋದು, ಯಾವುದೇ ದೇವಸ್ಥಾನದಲ್ಲಿ ಹೋದರೂ ತುಳಸಿ ತೀರ್ಥವನ್ನು ಕೊಡ್ತಾರೆ. ಮಠಗಳಲ್ಲಿ, ದೇವಸ್ಥಾನಗಳಲ್ಲಿ ತುಳಸಿ ತೀರ್ಥವನ್ನು ಕೊಡ್ತಾರೆ. ಈ ಕೆಲವೊಂದು ದೇವಸ್ಥಾನದಲ್ಲಿ ಎಳನೀರು ನಾವು ಕಾಯಿ ಹೊಡಿತೀವಲ್ಲ, ಅದರ ಎಳನೀರನ್ನೇ ತೀರ್ಥ ಅಂತ ಕೊಡ್ತಾರೆ. ಕೆಲವೊಂದು ದೇವಸ್ಥಾನ ಅಥವಾ ಮಠಗಳಲ್ಲಿ ತುಳಸಿ ಅಚ್ಚ ಪಚ್ಚ ಕರ್ಪೂರದ ತೀರ್ಥ ಏನಿರುತ್ತೆ ಅದನ್ನು ಸರ್ವ್ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಏನೋ ಒಂಥರ ಫ್ಲೇವರ್ ಅದು. ಸರಿ ಅಂತೇಳಿ ನಾನು ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡೆ. ರಾಯರೇ, ಈ ದಿನ ಏಕಾದಶಿ ವ್ರತ ಬಂದಿದೆ, ನೀವು ನನ್ನ ನೋಡ್ತಾ ಇರ್ತೀರ ಅಂತ ಗೊತ್ತು, ನಾನು ನಿಮ್ಮನ್ನ ಪೂಜೆ ಮಾಡ್ತಾಯಿದ್ದೀನಿ, ನಾನು ನಿಮ್ಮ ಹತ್ರ ಏನೂ ಕೇಳ್ಕೊಳ್ಳಲ್ಲ, ನಾನು ಸುಮ್ಮನೆ ಏನೂ ಕೇಳ್ಕೊಳ್ಳಲ್ಲ ಪ್ರಭು, ನೀವು ನಮ್ಮ ನನ್ನೊಂದಿಗಿದ್ದರೆ ಸಾಕು ಅಷ್ಟೇ, ನಿಮ್ಮ ನಾನು ಅಷ್ಟೇ ಕೇಳ್ಕೊಳ್ಳೋದು. ನನ್ನ ಕಷ್ಟ ಸುಖ ನೋವು ನಲಿವು ಎಲ್ಲದರಲ್ಲೂ ನೀವು ನನ್ನ ಜೊತೆಗಿರ್ತೀರ ಅಂತ ನಾನು ನಂಬಿದ್ದೀನಿ. ನೀವಿರ್ತೀರಾ ಅಂತ ನಮ್ದ ಕೊನೆ ಉಸಿರಿರೋವರೆಗೂ ಕಾಯ್ತಾ ಇರ್ತೀನಿ ಪ್ರಭುಗಳೇ. ಇಷ್ಟೊಂದು ಮಾತ್ರ ನಾನು ರಾಯರ ಹತ್ರ ಪ್ರತಿ ಬಾರಿ ಕೇಳ್ಕೊಳ್ಳೋದು, ನಾನು ಇನ್ನೇನು ಬೇಡ್ಕೊಳ್ಳಲ್ಲ. ರಾಯರು ನನ್ನ ಜೊತೇಲಿದ್ದರೆ ಸಾಕಷ್ಟೇ, ನನಗೆ ಸಾಕು. ನನ್ನ ಜೀವನ ಪೂರ್ತಿ ರಾಯರ ಹೆಸರು ಹೇಳ್ತಾನೆ ಕಳೆದು ಬಿಡ್ತೀನಿ, ಸಾಕಷ್ಟೇ ನನಗೆ. ಇಷ್ಟು ಜೀ ನನ್ನ ಜೀವನಕ್ಕೆ ಇಷ್ಟು ಸಾಕು. ಹೂ ಪ್ರಸಾದದ ಬಗ್ಗೆ ನೀವು ಕೇಳಿದ್ದೀರಾ, ಅದ್ರ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನನ್ನ ರಾಯರು ಸಹ ಹೂ ಪ್ರಸಾದವನ್ನು ಕೊಡ್ತಾರೆ, ನಾನು ಅದನ್ನು ಶೂಟ್ ಮಾಡಲಿಲ್ಲ.
ಶೂಟ್ ಮಾಡಿರೋ ಕ್ಲಿಪ್ಸು ನಾನು ಆ್ಯಡ್ ಮಾಡಲ್ಲ, ಒಂದೊಂದು ಕ್ಲಿಪ್ ಆ್ಯಡ್ ಆಗುತ್ತೆ. ನಾನಂತೂ ಏನು ಗೊತ್ತಾ, ನಮ್ಮ ರಾಯರು ಸ್ವಲ್ಪ, ನಮ್ಮನೇಲಿರುವಂಥ ರಾಯರು ಸ್ವಲ್ಪ ತುಂಟರು. ಏನು ಗೊತ್ತಾ, ನಾನು ವೀಡಿಯೋ ಆನ್ ಮಾಡಿದಾಗ ಪ್ರಸಾದ ಸಿಗೋದೇ ಇಲ್ಲ. ವೀಡಿಯೋ ಆಫ್ ಮಾಡಿ ಸುಮ್ಮನೆ ಕೂತಿರ್ತೀನಲ್ಲ, ಅವಾಗೂ ಪ್ರಸಾದ ಆಗುತ್ತೆ. ನಾನು ಕ್ಯಾಮ್ರಾ ಆನ್ ಮಾಡೋ ಅಷ್ಟರಲ್ಲಿ ಬಿದ್ದೋಗಿ ಹೂ ಪ್ರಸಾದ ಕೆಳಗಡೆ ಬಿದ್ದೇ ಹೋಗಿರುತ್ತೆ, ಶೂಟ್ ಮಾಡಲಿಕ್ಕೆ ಆಗಲ್ಲ. ನಾನು ಏನು ಮಾಡಲಿ, ಒಂದೊಂದು ಟೈಮ್ ಹಂಗಾಗುತ್ತೆ. ಒಂದೊಂದು ಸಾರಿ ನಾನು ಪೂಜೆ ಮಾಡ್ಬೇಕಾದ್ರೆ ರಾಯರು ಹೂ ಪ್ರಸಾದ ಕೊಡ್ತಾರೆ, ಕೆಲವೊಂದು ಬಾರಿ ಈ ರೀತಿ ಆಗುತ್ತೆ. ರಾಯರನ್ನ ಕೇಳಿಕೊಳ್ಳಿ, ನೀವು ಸಹ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡಲಿಕ್ಕೆ ಸಾಧ್ಯವಾಗದಂಥವ್ರು ಸಹ ಈ ಒಂದು ಉಪವಾಸ ವ್ರತವನ್ನು ನಾನು ಆಚರಣೆ ಮಾಡ್ತಾಯಿದ್ದೀನಿ. ಇಲ್ಲಿರುವಂತಹ ರಾಯರಿಗೇನೆ ಕೇಳ್ಕೊಳ್ಳಿ, ನಮ್ಮಲ್ಲಿ ಈ ರೀತಿ ರಾಯರೇ ನೀವು ಶಕ್ತಿ ಕೊಡೋಕೆ ಕೊಟ್ಟಿಲ್ಲ ನಮಗೆ ಉಪವಾಸ ವ್ರತ ಮಾಡಲಿಕ್ಕೆ, ಕಾರಣಾಂತರಗಳಿಂದ ಈ ರೀತಿ ನಾವು ಉಪವಾಸ ಮಾಡೋಕ್ಕಾಗಿಲ್ಲ, ನೀವೇ ನಮಗೆ ದಾರಿದೀಪ, ನಿಮ್ಮ ಮುನ್ನಡೆ ಸಾಧ್ಯತೆ ಏನಿದೆ ನೀವು ಮುನ್ನಡೆಸುತ್ತಾ ನಮ್ಮನ್ನು ಕಾಯಿರಿ, ನೀವೇ ಎಲ್ಲ ಅಂತ ಬೇಡ್ಕೊಳ್ಳಿ. ರಾಯರೇ ಎಲ್ಲ, ರಾಯರೇ ಜೀವನ. ಕರೆದಂತೆ ಬರುವ, ಕರೆದಲ್ಲಿಗೆ ಬರುವ ನಮ್ಮ ರಾಯರು ಯಾವಾಗಲೂ ನಮ್ಮ ಜೊತೆ ಜೊತೆ ಇರ್ತಾರೆ. ಸರಿ ಅಂತೇಳಿ ಮಂಗಳಾರತಿ ಮಾಡ್ಕೊಬಿಡೋಣ ಅಂಥೇಳಿ ಮಂಗಳಾರತಿನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಏಕಾದಶಿ ದಿನ ಆದಷ್ಟು ನೀವು ತುಪ್ಪದ ಆರತಿಗಳನ್ನು, ತುಪ್ಪದ ದೀಪಗಳನ್ನು ಬೆಳಗುವುದಕ್ಕೆ ಟ್ರೈ ಮಾಡಿ ಸಾಧ್ಯವಾದಷ್ಟು. ಆಗಿಲ್ಲ ಅಂದರೆ ಎಣ್ಣೆ ದೀಪನೇ ಹಚ್ಬೋದು. ತುಪ್ಪದ ಆರತಿ ತುಂಬಾ ಸ್ಪೆಷಲ್, ತುಂಬ ಸ್ಪೆಷಲ್ ಪವರ್ ಸಿಗುತ್ತೆ. ಹಾಗಾಗಿ ನಾನು ಅದನ್ನು ನಿಮಗೆ ಹೇಳಿದೆ. ಏಕಾದಶಿ ದಿನ ಇವತ್ತು ತುಂಬ ಒಳ್ಳೆಯ ಏಕಾದಶಿ, ನಿಮ್ಮೆಲ್ರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ. ಕೆಲವೊಬ್ಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ ಯಾಕೆ? ನಿಮಗೆ ರಾಯರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಬೇಕಾಗಿದ್ದಲ್ಲಿ ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಇನ್ಬಾಕ್ಸಲ್ಲಿ ಮೆಸೇಜ್ ಬಾರ್ ಮಾಡ್ಬೋದು. ನನ್ನ ಇನ್ಸ್ಟಾಗ್ರಾಮ್ I D ಕೂಡ ಇದೆ, ಯುವರ್ಸ್ ಖುಷಿ ಗೌಡ ಅಂತಲೇ ನೇಮು. ನನ್ನ ಈ ಯೂಟ್ಯೂಬ್ ಚಾನಲಲ್ಲಿ ಏನಿದೆ ನೇಮು ಅದೇ ನೇಮು ಇನ್ಸ್ಟಾಗ್ರಾಮಲ್ಲಿ ಸಹ ಅದೇ ನೇಮ್ ಇದೆ. ನಾವು ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಮೆಸೇಜ್ ಮಾಡ್ಬೋದು. ರಾಯರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇದ್ದಲ್ಲಿ ನನ್ನ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ನಮ್ಮ ಮನೇಲಿರುವಂಥ ಸಿಂಪಲ್ ರಾಯರ ಪೂಜೆ ಹೀಗಿತ್ತು. ನಾನು ಅದು ಬೃಂದಾವನ ಮತ್ತು ಫೋಟೋನ ಕೇಳ್ತಾಯಿದ್ರಿ. ನಾನು ಅದನ್ನು ಈ ರೀಸೆಂಟಾಗಿ ಮಂತ್ರಾಲಯಕ್ಕೆ ಹೋಗಿದ್ದಾಗ ಪರ್ಚೇಸ್ ಮಾಡಿದ್ದು. Around five hundred six hundred ಆಗಿದೆ ಅಷ್ಟೇ ಎರಡರಿಂದ. ನಾನು ಜಾಸ್ತಿ ವರ್ತ್ ಅಮೌಂಟ್ ತಂದಿಲ್ಲ, ಅಷ್ಟೇ ಆಗಿದ್ದು. ಓಕೆ, ನಂಗೆ ಅದು ಫೋಟೋ ಇಷ್ಟ ಆಯಿತು. ಸ್ವಲ್ಪ ಓಲ್ಡ್ ಮಾಡಲ್ ಫೋಟೋ ಇಷ್ಟ ಆಗಿತ್ತು ನನಗೆ, ಯಾಕೋ ಇದೇ ಅಷ್ಟೊಂದು ಅಟ್ರ್ಯಾಕ್ಟಾಗಿ ಆಗಿತ್ತು. ಅದು ಹಾಗಾಗಿ ಇದನ್ನೇ ನಾನು ಪರ್ಚೇಸ್ ಮಾಡ್ಕೊತಂದೆ. ಇನ್ನೊಂದು ಸಾರಿ ಹೋದಾಗ ಮಂತ್ರಾಲಯಕ್ಕೆ ರಾಯರು ಕರೆಸ್ಕೊಂಡಾಗ ರಾಯರ ವಿಗ್ರಹನ ನಾನು ಪರ್ಚೇಸ್ ಮಾಡ್ತೀನಿ. ಅದೊಂದು ಹರಕೆ ಇದೆ, ರಾಯರ ವಿಗ್ರಹನ ನಾನು ಮಂತ್ರಾಲಯದಲ್ಲೇ ಪರ್ಚೇಸ್ ಮಾಡಬೇಕು ಅಂತೇಳಿ. ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ, ರಾಯರು ಯಾವಾಗ ಕರ್ಸ್ಕೋತಾರೋ ಗೊತ್ತಿಲ್ಲ, ನೋಡೋಣ.
ನಮ್ಮ ಹಣೆ ಬರದಲ್ಲಿ ಬರೆದಿದ್ರೆ ರಾಯರು ಸನ್ನಿಧಾನಕ್ಕೆ ಹೋಗಬೇಕು, ಅಲ್ಲೊಂದು ದಿನ ಕಳೀಬೇಕು, ರಾಯರು ಮಡ್ಲಲ್ಲಿ ಮಲಗಬೇಕು ಅಂತ ಅದೃಷ್ಟ ಇದ್ದರೆ ಮಾತ್ರ ರಾಯರ ಸನ್ನಿಧಾನಕ್ಕೆ ಹೋಗೋಕೆ ಸಾಧ್ಯ. ರಾಯರು ಕಣ್ಣು ಬೀಳ್ದೇ, ರಾಯರು ಪವಾಡ ಇಲ್ಲದೇ ಏನೂ ಆಗಲ್ಲ. ನಮ್ಮ ಒಂದು ಹುಲ್ಕಡ್ಡಿ ಸಹ ಅಳ್ಳಾಡೋಕ್ಕಾಗಲ್ಲ. ಹಾಗಾಗಿ ರಾಯರೇ ಇಲ್ಲ ಅಂತ ಹೇಳ್ತಾ ಇಲ್ಲ, ರಾಯರು ಇದ್ದಾರೆ ಅಷ್ಟೆ, ಅಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸಾರಿ ರಾಯರ ಅಲಂಕಾರವನ್ನು ಕಣ್ತುಂಬಿಸ್ಕೊಳ್ಳೋಣ. ಮತ್ತು ಇನ್ನೂ ಒಂದೇನು ಹೇಳಬೇಕು ಅಂದರೆ, ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ. ನಾನು ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂಥೇಳಿ ರಾಯರ ಮುಂದೆ ಕೂತಿದ್ದೆ ಸುಮ್ಮನೆ. ಅಷ್ಟರಲ್ಲಿ ಏನೋ ಒಂಥರ ಸೌಂಡ್ ಆಯಿತು. ಹಿಂದೆ ತಿರುಗಿ ನೋಡಿದಾಗ ರಾಯರು ಹೂ ಪ್ರಸಾದ ಚಿಕ್ಕದಾಗಿ ಕೊಟ್ಟಿದ್ದರು. ಆಮೇಲೆ ಈ ಕಡೆ ತಿರುಗಿದ್ರೆ ನಮ್ಮದು ಫಸ್ಟ್ ಫೋಟೋ ತಂದಿದ್ನಲ್ಲ ರಾಯರದು, ಅದರಲ್ಲಿ ಹೂ ಪ್ರಸಾದ ಆಗಿತ್ತು. ನನಗಂತೂ ತುಂಬಾ ಖುಷಿಯಾಯಿತು. ನಮಸ್ತೆ.